ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಕರಿಬೇವು ಸೊಪ್ಪಿನ ತೊಕ್ಕು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ತೊಳೆದು ಅದನ್ನ ಈ ಥರ ಬಿಡಿಸಿ ಚೆನ್ನಾಗಿ ಒಣಗಿಸಿ ಬಟ್ಟೆ ಒಳಗೆ ಇಟ್ಟಿದ್ದೀನಿ. ಚೆನ್ನಾಗಿ ಒಣಗಿದೆ. ಈಗ ಇದನ್ನ ತೊಕ್ಕನ್ನ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಈಗ ಗ್ಯಾಸ್ ಹಚ್ಚಿ ನಾನೊಂದು ಬಾಣಲಿ ಇಟ್ಕೊಂಡಿದ್ದೀನಿ. ಕಾದಿದೆ ಬಾಣಲಿ. 1 ಸ್ಪೂನು ಧನಿಯಾ ಕಾಳು, 1 ಸ್ಪೂನು ಸಾಸಿವೆ, 1 ಸ್ಪೂನು ಮೆಂತ್ಯ ಹಾಕ್ಕೊಂಡು ಇದು ಎಣ್ಣೆ ಗಿಣ್ಣೆ ಹಾಕ್ಬಾರ್ದು, ಚೆನ್ನಾಗಿ ಚಟ್ಪಟ್ ಅನ್ನೋ ಗಂಟ ಹುರ್ಕೊಳ್ಳೋಣ. ನೋಡಿ, ಚಟ್ಪಟ್ ಅಂತ ಇದೆ ನೋಡಿ. ಇಷ್ಟಾದರೆ ಸಾಕು, ಜಾಸ್ತಿ ಮಾಡೋಕ್ಕೆ ಹೋಗ್ಬಾರ್ದು, ಸೀದೋಗ್ಬಿಡ್ತೈತೆ. ಗ್ಯಾಸ್ ಆಫ್ ಮಾಡೋಣ ಈಗ. ಈಗ ಇದು ಒಂದು ಜಾರಿಗೆ ಹಾಕ್ಕೊಂಬಿಡೋಣ. ತಣ್ಣಗಾಗ್ಬಿಟ್ಮೇಲೆ ಜಾರಿಗೆ ಹಾಕ್ಕೊಂಬಿಡೋಣ. ಅದೇ ಬಾಣಲಿಗೆ 1 ಸ್ಪೂನಷ್ಟು ಎಣ್ಣೆ ಹಾಕಿ ಈಗ ಕರಿಬೇವು ಚೆನ್ನಾಗಿ ಒಣಗಿದೆಲ್ಲ ಹಾಕ್ಕೊಂಬಿಡೋಣ. ದಪ್ಪದು 2 ಕಟ್ಟು ತಂದಿದ್ದೀನಿ ನಾನು, 20 ರೂಪಾಯಿಗೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನ ಹುರ್ಕೊಬೇಕಾಗ್ತೈತೆ. ಆ ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಆಗಬೇಕು. ನೀರಿನ ಅಂಶ ಇದ್ರೂ ಅದು ಒಣಗ್ತೈತೆ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದು ಆರ್ಲಿಕ್ಕೆ ಬಿಡೋಣ. ಇದನ್ನ ರುಬ್ಕೊಂಬಿಡೋಣ ನುಣ್ಣಗೆ. ಸಾಸಿವೆನೂ ಇದು ಮೆಂತೆ ಇದೆಲ್ಲ ರುಬ್ಕೊಂಬಿಡೋಣ. ನೋಡಿ, ಈ ಥರ ತರಿ ತರಿ ರುಬ್ಕೊಂಡಿದ್ದೀನಿ ಫಸ್ಟು, ಇಲ್ಲಾಂದರೆ ಹಂಗೆ ಇರ್ತೈತೆ. ಇದನ್ನ ರುಬ್ಕೊಬೇಕಾಗ್ತೈತೆ. ನೋಡಿ, ಚೆನ್ನಾಗಿ ಆರಿದೆ. ಇವಾಗ ಅದೇ ಮಿಕ್ಸಿಗೆ ಹಾಕ್ಕೊಳೋಣ. ಇದು ಒಂದು ಸುತ್ತು ರುಬ್ಕೊಂಬಂದ್ಬಿಡೋಣ. ನೋಡಿ, ಹಿಂಗೆ ರುಬ್ಕೊಂಡಿದ್ದೀನಿ. ಅದೇ ಬಾಣಲಿ ಇಟ್ಬಿಟ್ಟು ನಾನು ಒಂದು ನಿಂಬೆ ಸೈಜ್ ಒಳಗೆ ಹುಣ್ಸೆಹಣ್ಣು ತೊಗೊಂಡಿದ್ದೆ, ಅದೊಂಚೂರು ನೆನೆಸಿಟ್ಟಿದ್ದೆ. ಅದನ್ನ ಇವಾಗ ನಾವು ಚೆನ್ನಾಗಿ ಬೇಯಿಸ್ಕೊಂಬಿಡೋಣ. ನೀರಿನ ಅಂಶ ಎಲ್ಲ ಹೋಗಬೇಕು ಮತ್ತು ಇದು ಚೆನ್ನಾಗಿ ಮೆತ್ತಗಾಗಬೇಕು. ನೋಡಿ, ಆಗಿದೆ, ಚೆನ್ನಾಗಿ ಒಳ್ಳೆ ಹಲ್ವಾ ಥರ ಆಗಿದೆ ನೋಡಿ. ಇವಾಗ ಗ್ಯಾಸ್ ಆಫ್ ಮಾಡಿ ಮಿಕ್ಸಿಗೆ ಹಾಕ್ಕೊಂಬಿಡೋಣ ಆರಿಸ್ಬಿಟ್ಟು. ಈಗ ಈ ಹುಣ್ಸೆಹಣ್ಣ ಇದಕ್ಕೆ ಹಾಕ್ಕೊಂಬಿಡೋಣ. 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಬಿಡೋಣ. 2 ಸ್ಪೂನು ಅಚ್ಚದ ಖಾರದ ಪುಡಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಂಡ್ರಿ. ನಾನು 2 ಸ್ಪೂನ್ ಹಾಕಿದ್ನಿ. ಇನ್ನೂ ಸ್ವಲ್ಪ ಖಾರ ಬೇಕಂದರೆ ಇನ್ನೊಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರಿ. ಟೇಸ್ಟ್ಗೆ 1 ಸ್ಪೂನು ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲದ ಬದಲು ನೀವು ಕೆಂಪು ಸಕ್ಕರೆನೂ ಹಾಕ್ಕೊಬೋದು. ಟೇಸ್ಟ್ಗೆ ಇದು ಉಪ್ಪು ಹಾಕ್ಕೊತಾ ಇದ್ದೀನಿ. ನೀರು ಹಾಕೋದಂಗೆ ಇದನ್ನ ರುಬ್ಕೊಂಬನ್ನಿ. ನೋಡಿ, ನಾನು ಹೇಳೋದು ಮರ್ತೋಗ್ಬಿಟ್ಟೆ. ಒಂದು 4ರಿಂದ 5 ಸ್ಪೂನಷ್ಟು ಬಿಸಿನೀರು ಕಾಯಿಸಿಟ್ಕೊಂಡಿದ್ದೆ, ಅದೊಂಚೂರು ಹಾಕ್ಕೊಂಡಿದ್ದೆ. ನೋಡಿ, ಹೇಳೋದೇ ಮರ್ತೋಗ್ಬಿಟ್ಟೆ, ಸಾರಿ, ಪ್ಲೀಸ್ ಸಾರಿ. ನೋಡಿ, ಈ ಥರ ರುಬ್ಕೊಬೇಕಾಗ್ತೈತೆ. ತೀರ ನೈಸಿಗೆ ರುಬ್ಬಾಡ್ದು. ನೋಡಿ, ಈ ಥರ ರುಬ್ಕೊಬೇಕಾಗ್ತೈತೆ. ನೋಡಿ, ಈಗ ಗ್ಯಾಸ್ ಹಚ್ಚಿ ತಿರ್ಗಾ ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಇಲ್ಲ ಅಂದರೂ ನಾವು ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ನೋಡಿ, ಇದರೊಳಗೆ 3 ಸ್ಪೂನ್ ಹಾಕ್ಕೊಂಡಿದ್ದೀನಿ. 1 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನು ಉದ್ದಿನಬೇಳೆ, ಅರ್ಧ ಸ್ಪೂನು ಸಾಸಿವೆ, ಅರ್ಧ ಸ್ಪೂನು ಹಿಂಗು, ಖಾರಕ್ಕೆ ಒಣಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಫ್ರೈ ಮಾಡಬೇಕಾಗ್ತೈತೆ. ನೋಡಿ, ಬಣ್ಣ ಚೇಂಜ್ ಆಗಿದೆ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊತೀನಿ. ಈಗ ನಾವು ರುಬ್ಬಿಟ್ಟಿರೋ ಮಸಾಲೆ ಹಾಕ್ಕೊಳ್ಳೋಣ. ಎಲ್ಲ ಕ್ಲೀನಾಗಿ ಬಳ್ದಾಕ್ರಿ, ಚೂರು ನೀರು ಬಿಡಬಾರ್ದು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಎಣ್ಣೆ ಬಿಡಬೇಕು, ಅದು ಗಂಟೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಎಣ್ಣೆ ಬಿಡ್ತಾ ಇದೆ. ನೋಡಿ, ಆ ಕಡೆ ಈ ಕಡೆ ಎಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಟಿದೆ. ನೋಡಿ, ಚೆನ್ನಾಗಿ ಎಣ್ಣೆ ಬಿಟ್ಟಿದೆ, ಸಾಕಾಗಿರೋದು. ಇನ್ನು ಗ್ಯಾಸ್ ಆಫ್ ಮಾಡೋಣ. ತಣ್ಣಗಾಗ್ಬಿಟ್ಮೇಲೆ ಇದನ್ನ ಒಂದು ಬಾಟ್ಲಿಗೆ, ಒಣಗಿರೋ ಬಾಟ್ಲಿಗೆ ಹಾಕ್ಕೊಂಡು ನಾವು ಇಲ್ಲ ಅಂದರೂ ಒಂದು 3 ತಿಂಗಳನ್ನ ಇಟ್ಕೊಂಡು ತಿನ್ಬೋದು. ಆದರೆ ಗಾಳಿ ನೀರು ಯಾವುದೂ ಅದರೊಳಗೆ ಹೋಗೋದಂಗೆ ನೋಡ್ಕೊಬೇಕಾಗ್ತೈತೆ. ಈ ಥರ ಬಾಟ್ಲೊಳಗೆ ಗಾಳಿ ಹೋಗೋದಂಗೆ ತುಂಬಿಸಿ ಇಟ್ಕೊಳ್ಳೋಣ. ಚೂರು ಅನ್ನಕ್ಕೆ ಹಾಕ್ಕೊಂಡು ಮೇಲೆ ಬೇಕಂದ್ರೆ ತುಪ್ಪ ಹಾಕ್ಕೊಬೋದು, ಇಲ್ಲಾಂದರೆ ಹಾಗೆ ಕಲಸಿ. ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ, ತಿಂತಾಯಿದ್ರೆ ಎಷ್ಟು ಖುಷಿ ಆಗ್ತೈತೆ. ನೋಡಿದ್ರಲ್ಲ ಕರಿಬೇವು ಸೊಪ್ಪಿನ ತೊಕ್ಕು ಯಾವ ರೀತಿ ಮಾಡೋದು. ನಿಜವಾಗಿ ಹೇಳ್ತೀನಿ ರೀ, ನೀವು ಬೇಡ ಅಂದ್ರೂ ಅಷ್ಟು ಊಟ ಮಾಡ್ತೀರ ಹೊಟ್ಟೆ ತುಂಬ, ಅಷ್ಟು ಚೆನ್ನಾಗಿದೆ. ಒಂದು ಸತಿ ಮಾಡಿ ನೋಡಿ, ಆಮೇಲೆ ನೀವು ನನಗೆ ಹೇಳಿ ಇಷ್ಟ ಆಯಿತಾ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವಿಡಿಯೋ ನೋಡೋದಕ್ಕಾಗಿ. ಬಾಯ್.